ಇದೆಂತಹ ರಮ್ಯವಾದ ಸ್ಥಳ! ಎತ್ತ ನೋಡಿದರತ್ತ ಹೂಬಳ್ಳೆಗಳೇ ಸಾಲು. ಆ ಸಾಲುಗಳ ಮುಂಬದಿಯಲ್ಲಿ ಕೆತ್ತಿ ನಿಲ್ಲಿಸಿದ ಈ ಶಿಲ್ಪಿಯ ಕಲೆಗಾರನ ಕೈಚಳಕ ಅದೆಂತಹ ಅದ್ಭುತ! ವಾ, ಈ ಜೋಡಿಗಳ ಚಿತ್ರ ನೋಡಿ ನನಗೀಗ ಹಾಡುವ ಆಸೆ ಆಯಿತು. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಚಿಗುರೊಡೆದ ಹೃದಯದಲ್ಲಿ ಉದಯಿಸಿದೆ ಅದು ಏನು ಅರಿಯದೆ ಹೋದೆನು ನಾನು. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ.
ವಾರೇ ವಾಹ್, ಇದು ಯಾರ ತೋಟದಲ್ಲಿ ಅರಳಿದ ಹೂವು? ಇವಳ ಕಾಲ್ಗೆಜ್ಜೆ ಸಪ್ಪಳಕ್ಕೆ ಮೊಪ್ಪಡರಿದ ಮುದುಕನೂ ಕೂಡ ತಲೆ ಹಾಕುವಂತಿದೆ ಇವಳ ನೃತ್ಯ ಭಂಗಿ. ಛೇ, ಇವಳು ಹೆಣ್ಣೆಂದು ಸೃಷ್ಟಿಸಿ ಈ ದರಿಗೆ ಒಗೆದ ಕಲಾಬ್ರಹ್ಮ ಎಂಥ ಚತುರ. ಬಳ್ಳಿಯಂತೆ ಬಳಕುವ ಸೊಂಟದೊಂದಿಗೆ ಇವಳ ಶ್ರೀಕಂಠ ಕೇಳಿ ನಾನು ನಾನಿವಳೊಂದಿಗೆ ಬೆರೆತುಕೊಳ್ಳಬೇಕೆಂಬ ಆಸೆ ಆಯಿತು. ಓಹೋ, ಇವಳು ಗೌಡರ ತಂಗಿ ರಾಧಿಕಾ. ಹಾ ರಾಧಿಕಾ.
ಓಹೋ, ಯಾರವರು?
ನಾನೇ ನಿನ್ನ ಅಣ್ಣನ ಸರ್ವ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅರ್ಥಾತ್ ಅವನ ಹೊಸ ಬಿಸ್ನೆಸ್ ಪಾರ್ಟ್ನರ್ ಗಜರಾಜ.
ನಮ್ಮ ಸಂಸ್ಥೆಯ ಎಂ ಡಿ. ನಿಮಗೆ ತುಂಬಾ thanks. ಮೊದಲು ನನಗೆ ದಾರಿ ಬಿಡಿ.
ನಿಲ್ಲು ರಾಧಿಕಾ, ನೀ ನಡೆವಾಡ್ಯ ದಾರಿ ತಪ್ಪಿಸಿ ನಿನ್ನ ಬಾಳಿಗೊಂದು ಹೊಸ ದಾರಿ ತೋರಿಸಬೇಕೆಂದೇ ನಾನಿಲ್ಲಿಗೆ ಧಾವಿಸಿ ಬಂದಿದ್ದೇನೆ.
ಹಾ, ಬಂದದ್ದಾಯ್ತಲ್ಲ, ತಾವಿನ್ನು ಹೋಗಬಹುದು.
<laughs> ಹಾಗೆಯೇ ಹೊರಟು ಹೋಗಲು ಬಂದಿಲ್ಲ ರಾಧಿಕಾ. ಈ ಗಜರಾಜನೆಂಬ ಹೃದಯ ಮಂದಿರದೊಳಗೆ ನಿನ್ನನ್ನು ಮನ್ಮತಿಯಾಗಿರಿಸಿಕೊಳ್ಳಲು ಬಂದಿರುವೆ. ಫಳಫಳನೆ ಹೊಳೆಯುತ್ತಿರುವ ಈ ನಿನ್ನ ಯೌವನದ ಗರಿಬಿಚ್ಚಿ ನನ್ನೊಂದಿಗೆ ಪ್ರೇಮ ಸುಖ ವಿಲಾಸ ಹೊಂದು. ಆಮೇಲೆ ಕೈ ಹಿಡಿದು ಕರೆದೊಯ್ಯುವೆ ಈಶ್ವರ ದೇವನ ಆಸ್ಥಾನಕ್ಕೆ.
ಸರಿಯಾಚಾಗೆ ಚಾಂಡಾಲ, ಪರಸ್ತ್ರೀ ಹೆಣ್ಣು ಮಕ್ಕಳೆಂದರೆ ಏನು? ನಿಮ್ಮಂತ ಕಾಮುಕರ ಕೈವಶವೆಂದು ತಿಳಿದಿದ್ದೀಯಾ ನೀಚ? ದ್ರೌಪದಿ ಸೀತೆಯರನ್ನ ಕೆಣಕಿದ ಆ ರಾವಣ ದುಶ್ಯಾಸನರ ಸ್ಥಿತಿ ಏನಾಯಿತು ಅಂತ ನೆನಪಿಸಿಕೋ.
ಅವರಂತೆ ನಾನು ಸಮಯ ಪ್ರಜ್ಞಾಹೀನನಲ್ಲ ಈ ಗಜರಾಜ. ಹಸಿದಾಗ ಅನ್ನ ಕೈಗೆ ಸಿಕ್ಕಾಗಲೇ ಭೋಗಿಸಿ ಅದನ್ನು ತೃಪ್ತಿ ಪಡುವ ಚತುರ ಈ ವೀರ. ರಾಧಿಕಾ, ಮುಂಬರುವ ದಿನಗಳಲ್ಲಿ ನಿನ್ನ ಬಾಳು ಬೆಳಕಲ್ಲಿ ಕಂಗೊಳಿಸಬೇಕೆಂಬ ಆಸೆ ನಿನಗಿದ್ರೆ ನನ್ನ ಮಾತು ಕೇಳಿ ಎನ್ನ ನಪ್ಪಿಕೋ. ಇಲ್ಲವಾದರೆ ಸಾಹುಕಾರನ ತಂಗಿ ಎಂದು ಸೊಕ್ಕಿನಿಂದ ನಿಕ್ಕಿರಿದು ಹೋದರೆ ಸದಾ ನಿನ್ನ ಬಾಳಿನಲ್ಲಿ ಕಷ್ಟವೆಂಬುದು ನಿನಗೆ ಕಟ್ಟಿಟ್ಟ ಬುತ್ತಿ. ನೀ ತಿಳಿದುಕೋ.
ಏ ಹುಚ್ಚ, ಪ್ರೀತಿ ಎಂಬ ಅರ್ಥಕ್ಕೆ ಕಷ್ಟವೇ ಕಾರಣೀಭೂತವೆಂದು ನೀ ತಿಳಿದು ಅತ್ತರೆ ಅದು ನಿನ್ನಂತವನಿಗೆ ಅನರ್ಥವೇ ಸರಿ. ನಿನ್ನ ಸ್ವಾರ್ಥಕ್ಕೋಸ್ಕರವಾಗಿ ಅಮಾಯಕ ಹೆಣ್ಣುಗಳಿಗೆ ಹೀಯಾಳಿಸಿ ಮಾತನಾಡೋ ನೀನೊಬ್ಬ ಈ ಸಮಾಜದಲ್ಲಿ ಲುಚ್ಚ ಕಣ, ಲುಚ್ಚ.
ಅಚ್ಚ ಹೋ ರಾಧಿಕಾ, ಅಚ್ಚ. ಮೆಚ್ಚಿದೆ ನಿನ್ನ ಪ್ರಬಲವಾದ ಧೈರ್ಯ ಶಕ್ತಿಗೆ. ಎಲ್ಲವೂ ಬಲ್ಲೆನೆಂದು ಈ ಬಿಲ್ಲಾಳು ಗಜ ಶಕ್ತಿಗೆ ನೀ ಉತ್ತರಿಸಬೇಡ, ನಾ ಬಲ್ಲೆನೆಂದು. ಕಸದಲ್ಲಿ ರಸ ತೆಗೆಯುವ ಈ ಕಲಿಯುಗದಲ್ಲಿ ಪ್ರೇಮರಾಜನೆಂದು ಬಿರುದು ಪಡೆದಿರುವ ಈ ಗಜಕೇಸರಿಯನ್ನು ಮರೆತು ಮಾತನಾಡಿದರೆ ನೀನೊಬ್ಬಳು ಈ ಸಮಾಜದಲ್ಲಿ ಕಾಲು ಜಾರಿದ ಹೆಣ್ಣೆಂದು ಕಹಳೆ ಊದಿ ಬಡಿದಬ್ಬಿಸುವೆ ನಿನ್ನ ಸೂಳೆ ಎಂಬ ಪಟ್ಟವನ್ನು.
ಬಾಯ್ ಮುಚ್ಚೋ ನರ ಹಂತಕ. ಹೆಣ್ಣು ಜಗದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಹೆಣ್ಣೇ ವಿಶ್ವರೂಪಿಣಿ ಎಂದು ಕೂಗಿ ಹೇಳೋ ಈ ಯುಗದಲ್ಲಿ ನೀನೇ ಹೆಣ್ಣಿಗೆ ಅನರ್ಥ ಸೂಳೆ ಪಟ್ಟ ಕಟ್ಟಿದ್ರೆ ಎದ್ದು ಬಂದು ನಿನ್ನೆದೆಗೆ ಮೆರಿತಾರೆ ಈ ಸಮಾಜದ ಹೆಣ್ಣು ಕುಲ.
ಸಮಾಜ ಇದೊಂದು ಪತಿವ್ರತ ಸ್ತ್ರೀಯರ ಸಮಾಜ. ರಾಧಿಕಾ, ಚಿತ್ತ ಕೊಟ್ಟು ಕೇಳು, ನಿನ್ನ ಗರತಿ ಕುಲದ ಕಥೆಯನ್ನು ತೊಳೆದು ಬಿಡುವನು ಒಂದು ಸಲ. ನಿತ್ಯ ಪತಿಯೇ ಪರಮಾತ್ಮನೆಂದು ಅವನ ಪಾದ ಪೂಜೆ ಮಾಡಿ ಬಾಜು ಮನೆಯ ಮಾಂತ್ರಿಕನ ಸಂಘ ಮಾಡಿದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ರೂಢಿಯೋ ಅಣ್ಣ ತಂಗಿಯರ್ಥ ನಟನೆ ಮಾಡಿ ಮದುವೆಯಾಗದೆ ಮೂರು ತಿಂಗಳ ಗರ್ಭವತಿಯಾದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹರೆಯದ ಹುರುಪಿನಲ್ಲಿ ಹಲವಾರು ಜನರ ಸಂಘ ಮಾಡಿ ಮಾಂಗಲ್ಯದ ಒಡತಿಯಾದ ನಂತರ ಲಿಂಗ ಶರಣನ ಸತಿ ನಾನೆಂದು ಕೈ ಎತ್ತಿ ಹೇಳುವ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕೊಡು ಬೇಗನೆ ಇದಕ್ಕೆ ಉತ್ತರ.
ಗರತಿ ಕುಲಕ್ಕೆ ಈ ರೀತಿ ಹೀಯಾಳಿಸಿ ಮಾತನಾಡೋ ನೀನು ಗರತಿಯ ಮಗನಲ್ಲ, ಜಾರಿಣಿಯ ಮಗ.
ಏ, ನನಗೇ ಜಾರಿಯ ಮಗನೆಂದು ಜಾಡಿಸಿ ಒತ್ತಂತೆ ಮಾತನಾಡಿದ ಆ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಕತೆ.
ಕೈ ಬಿಡಲೇ ಅಲಕರಣ ಮಗನ ಸ್ವಾತಿಯನ್ನು.
ಈ ನನ್ನ ಕಾಮ ಪ್ರಯೋಗದಲ್ಲಿ ಅಡ್ಡೇಸಿ ಬಂದ ನೀನ್ಯಾವಲೇ?
ಲೇ, ಪರಸ್ತ್ರೀಯರನ್ನು ಕಾಡುತ್ತಿರುವ ಕಾಮುಕರ ಕಣ್ಣು ಕೀಳಲು ಧಾವಿಸಿ ಬಂದ ಕ್ರಾಂತಿವೀರಲೇ ನಾನು.
ಏ ಕ್ರಾಂತಿವೀರ,
ಬಾಯಿ ಮುಚ್ಚಲೇ ರೋಚ. ನಿಮ್ಮಂತವರ ಭ್ರಾಂತಿ ಬಿಡಿಸಲು ಸದಾ ಸಿದ್ಧನಾಗಿ ನಿಂತಿರೋನು ಈ ಕ್ರಾಂತಿವೀರ. ಒಂಡ ಮನೆಗೆ ದ್ರೋಹ ಬಗೆಯುವ ನೀನೊಬ್ಬ ಬಂಡನಾಗಿ ಒಡ ಹುಟ್ಟಿದ ಸಹೋದರನಂತೆ ನೋಡಿಕೊಳ್ಳುತ್ತಿರುವ ದೇವೇಗೌಡನ ಕಣ್ಣಿಗೆ ಮಣ್ಣೆರಚಿ ಅವನ ತಂಗಿಯನ್ನು ಕೆಣಕುತ್ತೀಯಲ್ಲ, ನೀನು ಚೂರ ಅಷ್ಟೇ ಅಲ್ಲ, ಅವನ ಸಂಪತ್ತಿಗೆ ಕಣ್ಣು ಹಾಕಿದ ಮಹಾಚೂರ.
ಏ ಕ್ರಾಂತಿವೀರ, ಸದಾ ಇವರಣ್ಣನ ಶ್ರೀಮಂತಿಕೆಯನ್ನು ಆಕಾಶದೆತ್ತರ ಬೆಳೆಸಬೇಕೆಂದು ಇವರ ಮನೆಗೆ ಕಾಲಿಟ್ಟ ನನಗೆ ಮಹಾಚೋರನೆಂದು ಪ್ರತಿಪಾದಿಸಿದೆಯಾ ಪ್ರಬುದ್ಧ? ಈ ಪ್ರತಾಪ ಮಲ್ಲನನ್ನು ಕೆಣಕಿ ಸುಮ್ಮನೆ ನಿನ್ನ ಪ್ರಾಣ ಕಳ್ಕೊಂಡು ಸಾಯಬಾಡಲೇ ಮಗನ.
ಬಾಯಿ ಮುಚ್ಚೋ ಹೇಳಿ, ಒಂಟಿ ಹೆಣ್ಣನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಕ್ಕೆ ನಾನೇನು ಕೈಗೆ ಬಳಿ ತೊಟ್ಟುಕೊಂಡು ರಣ ಹೇಳಿ ಅಲ್ಲ. ನನ್ನನ್ನು ಸಾಯಿಸಿದಂತ ಬಂದವರನ್ನು ನಿನ್ನಂತವರು ಇಂಚಿಂಚಾಗಿ ಕತ್ತರಿಸುವಾಕ ರಣಧೀರ ನಾನು. ಈ ಗಂಡು ಒಮ್ಮೆ ಎದೆ ಮುಟ್ಟಿ ತೊಡೆ ತಟ್ಟಿ ನಿಂತ್ರೆ ನಿನ್ನ ಗಂಡೆದೆ ಗುಂಡಿಗೆ ನೀನ್ ನಿಂತೋಗುತ್ತೆ. ನೀನು ಗಂಡೆದೆ ಗಂಡಸೇ ಆಗಿದ್ರೆ ಬಾರ್ಲೆ, ಮುಂದೆ ನೋಡ್ತೀನಿ.
ಇದೊಂದು ಸಮಯ ಹೋಗಲಿ, ಇದರಲ್ಲಿ ಯಾರು ಗಂಡಸು ಅಂತ ನಿರ್ಧರಿಸುವ ಕಾಲ ಬಂದೇ ಬರುತ್ತದೆ, ನೆನಪಿರಲಿ. ಬರ್ತೀನಿ.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಎದುರೋಣಲ್ಲ ಈ ಕ್ರಾಂತಿವೀರ. ಹಾ, ಏನಮ್ಮ ರಾಜಕುಮಾರಿ, ಸಾಕಿದ ನಾಯಿ ಸಾಕಿದ ಒಡತಿಯನ್ನೇ ಕಚ್ಚುತ್ತದೆ ಅಂದ್ರೆ ನಾನೆಲ್ಲಿಯೂ ಕೇಳಿರಲಿಲ್ಲ.
ನಿಲ್ಲಿ ಪುರುಷೋತ್ತಮ, ನನ್ನ ಮಾನ ಪ್ರಾಣ ಉಳಿಸಿದ ನಿಮಗೆ ಧನ್ಯವಾದ. ನೀವು ನನಗೊಂದು ಮಾತನಾಡಿಸ್ಕೊಡ್ತೀರಾ?
ಅದೇನಂತ ಕೇಳಿ ರಾಜಕುಮಾರಿ.
ಕ್ರಾಂತಿ ವೀರೋತ್ತಮನೇ, ಅಂದಿನ ಸ್ಪರ್ಧೆಯಲ್ಲಿ ನೀವು ಗೆದ್ದಾಗ ನಾನು ಹೂಮಾಲೆ ಹಾಕಿದೆ. ನಿಮ್ಮ ಕೈ ಸ್ಪರ್ಶ ನನ್ನನ್ನ ಈವರೆಗೂ ಕಾಡಿತ್ತು. ನಿಮ್ಮ ಆಸೆಯ ನೆನಪಾಗಿತ್ತು. ನಿಮ್ಮ ಶೌರ್ಯ ನನ್ನ ಮನದಲ್ಲಿ ತುಂಬಿ ನನ್ನನ್ನ ಮೂಕಳನ್ನಾಗಿ ಮಾಡಿತ್ತು. ಆದ್ರೆ ಆ ಕಾಲ ಈಗ ಕೂಡಿ ಬಂತು. ನನ್ನ ಮಾನ ಉಳಿಸಿದ ದಾರಿ ದೀಪವೂ ನೀವಾಗಿರುವಾಗ ನನ್ನನ್ನ ನಿಮ್ಮ ಸತಿಯೆಂದು ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿ.
ಎದ್ದೇಳು ರಾಣಿ, ಎದ್ದೇಳು. ನಿನಗೇನಾದರೂ ಹುಚ್ಚು ಹಿಡಿದಿದೆ? ನಿಮ್ಮ ಅಣ್ಣ ನೋಡಿದರೆ ನನ್ನ ಹುಟ್ಟ ಕುಲವೈರಿ ಅಂದ ಮೇಲೆ ಇದು ಯಾವ ನಿನ್ನ ನಿರ್ಧಾರ?
ಇಲ್ಲ, ನಿಮ್ಮ ನಿರ್ಧಾರ ಬದಲಿಸಲೇಬೇಕು. ನೀನೇ ನನ್ನ ಸತಿ ಅಂತ ಹೇಳಿ ಪ್ಲೀಸ್.
ಆಯಿತು ರಾಣಿ, ಸೂರ್ಯಚಂದ್ರ ಸಾಕ್ಷಿಯಾಗಿ ನೀನೇ ನನ್ನ ಸತಿ ಎಂದು ಸ್ವೀಕರಿಸುತ್ತೇನೆ. ಆದರೆ ನನ್ನ ಅಣ್ಣನ ಆಜ್ಞೆ ಆಗುವವರಿಗೆ ಮಾತ್ರ ಕಾಯಬೇಕು. ಅಲ್ಲಿಯವರೆಗೆ ಈಗ ಶುರುವಾಗಲಿ ಪ್ರೀತಿಯ ಪಯಣ.
ಆಯ್ತು ರಾಜ, ಮೆಚ್ಚಿದೆ ನಿಮ್ಮ ಉದಾರಗುಣಕ್ಕೆ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡು ನೀ ನೀಡು. ಪ್ರಿಯ, ಏನೋ ಬೇಕು ಅಂದ್ರಿ?
ಆ ಮುತ್ತು
ಚೀ ಹೋಗಿಯಪ್ಪ, ನನಗೆ ನಾಚಿಕೆ ಆಗುತ್ತೆ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ನನ್ನ
ಸಿಹಿ
ರಾಣಿ, ಆ ಗಜರಾಜ ಅರಜಿವಾಹದ ನಾಗರ ಹಾವಿನಂತೆ. ಅವನ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ, ಅದಕ್ಕೆಲ್ಲ ನಾನಿದ್ದೇನೆ. ಬಾ ಹೋಗೋಣ.
ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಛೇ, ಈಗೇನು ಮಾಡಲಿ? ಹೋಗು ಹೋಗು ಕ್ರಾಂತಿವೀರ, ಹೋಗು. ನಿನಗಂತೂ ಅರ್ಥವಾಗುತ್ತದೆ ಈ ಗಜರಾಜನ ಕಪಟ ನಾಟಕದ ಸನ್ನಿವೇಶ ಎಂದು. ನನಗಾಗಿ ಕಾಯ್ದು ಕುಳಿತ ರಾಧಿಕೆಯನ್ನು ನೀನಾವರಿಸಿಕೊಂಡು ಹೋಗಿರುವೆ ಎಂದಾಗ ಈ ಸೇಡನ್ನು ಇದೇ ಒಂದೇ ಒಂದು ಫೋಟೋವಿನಿಂದ ನಿಮ್ಮ ಇತಿಹಾಸ ಬದಲಿಸಿ ನಿಮ್ಮ ಅಗಲಿಕೆ ಆರೋಹಣದಲ್ಲಿ ಮತ್ತೆ ನಾನು ಅವಳ ಕೈ ಹಿಡಿದು ನಕ್ಕು ನಲಿಯದಿದ್ದರೆ ನಾನು ಗಜರಾಜನೇ ಅಲ್ಲ. <laughs>